ಕಾನೂನು ಪ್ರಾಧಿಕಾರದ ವರದಿಗೆ ಜೈಲಿನಲ್ಲಿ ಸಿಡಿದೆದ್ದ ದರ್ಶನ್. ದರ್ಶನ್ಗೆ ಸೌಲಭ್ಯ ವಿಚಾರವಾಗಿ ಪ್ರಾಧಿಕಾರ ವರದಿ ನೀಡಿತ್ತು. ರಿಪೋರ್ಟ್ ತನ್ನ ವಿರುದ್ಧವಾಗಿದೆ ಅಂದಿದ್ದಕ್ಕೆ ಚೀರಾಡಿದ ದರ್ಶನ್. ಜೈಲಿನ ಬ್ಯಾರಕ್ನಲ್ಲಿ ಸಹ ಖೈದಿಗಳ ಜೊತೆ ಕಿಲ್ಲಿಂಗ್ ಸ್ಟಾರ್ ಚೀರಾಟ. ನಾನು ಯಾರಿಗೆ ಏನ್ ಅನ್ಯಾಯ ಮಾಡಿದ್ದೆ, ಹಲವರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ, ನನಗ್ ಯಾಕೆ ಈ ಶಿಕ್ಷೆ, ನಾನು ಹೀಗೆ ಸಾಯ್ಬೇಕಾ ಅಂತ ಗರಂ ಆಗಿದ್ದಾರಂತೆ. ಕಾನೂನು ಪ್ರಾಧಿಕಾರದ ವರದಿಗೆ ಜೈಲಿನಲ್ಲಿ ದರ್ಶನ್ ಚೀರಾಟ. ದರ್ಶನ್ಗೆ ಸೌಲಭ್ಯ ವಿಚಾರವಾಗಿ ಪ್ರಾಧಿಕಾರ ವರದಿ ಕೊಟ್ಟಿದೆ. ರಿಪೋರ್ಟ್ ತನ್ನ ವಿರುದ್ಧವಾಗಿದೆ ಅಂದಿದ್ದಕ್ಕೆ ಚೀರಾಡಿದ್ದಾನೆ ದರ್ಶನ್. ಜೈಲಿನ ಬ್ಯಾರಕ್ನಲ್ಲಿ ಸಹ ಖೈದಿಗಳ ಜೊತೆ ಕಿಲ್ಲಿಂಗ್ ಸ್ಟಾರ್ ಚೀರಾಟ. ನಾನು ಯಾರಿಗೇನ್ ಅನ್ಯಾಯ ಮಾಡಿದ್ದೆ, ಹಲವರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ, ನನಗೆ ಯಾಕೆ ಈ ಶಿಕ್ಷೆ, ನಾನು ಹೀಗೆ ಸಾಯ್ಬೇಕಾ ಅಂತ ದರ್ಶನ್ ಗರಂ ಆಗಿದ್ದಾರಂತೆ. ಕಾನೂನು ಪ್ರಾಧಿಕಾರದ ವರದಿಗೆ ಜೈಲಿನಲ್ಲಿ ಸಿಡಿದೆದ್ದ ದರ್ಶನ್. ದರ್ಶನ್ಗೆ ಸೌಲಭ್ಯ ವಿಚಾರವಾಗಿ ಪ್ರಾಧಿಕಾರ ವರದಿ ನೀಡಿತ್ತು. ರಿಪೋರ್ಟ್ ತನ್ನ ವಿರುದ್ಧವಾಗಿದೆ ಅಂದಿದ್ದಕ್ಕೆ ಚೀರಾಡಿದ ದರ್ಶನ್. ಜೈಲಿನ ಬ್ಯಾರಕ್ನಲ್ಲಿ ಸಹ ಖೈದಿಗಳ ಜೊತೆ ಕಿಲ್ಲಿಂಗ್ ಸ್ಟಾರ್ ಚೀರಾಟ. ನಾನು ಯಾರಿಗೆ ಏನ್ ಅನ್ಯಾಯ ಮಾಡಿದ್ದೆ, ಹಲವರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ, ನನಗ್ ಯಾಕೆ ಈ ಶಿಕ್ಷೆ, ನಾನು ಹೀಗೆ ಸಾಯ್ಬೇಕಾ ಅಂತ ಗರಂ ಆಗಿದ್ದಾರಂತೆ. ಕಾನೂನು ಪ್ರಾಧಿಕಾರದ ವರದಿಗೆ ಜೈಲಿನಲ್ಲಿ ದರ್ಶನ್ ಚೀರಾಟ. ದರ್ಶನ್ಗೆ ಸೌಲಭ್ಯ ವಿಚಾರವಾಗಿ ಪ್ರಾಧಿಕಾರ ವರದಿ ಕೊಟ್ಟಿದೆ. ರಿಪೋರ್ಟ್ ತನ್ನ ವಿರುದ್ಧವಾಗಿದೆ ಅಂದಿದ್ದಕ್ಕೆ ಚೀರಾಡಿದ್ದಾನೆ ದರ್ಶನ್. ಜೈಲಿನ ಬ್ಯಾರಕ್ನಲ್ಲಿ ಸಹ ಖೈದಿಗಳ ಜೊತೆ ಕಿಲ್ಲಿಂಗ್ ಸ್ಟಾರ್ ಚೀರಾಟ. ನಾನು ಯಾರಿಗೇನ್ ಅನ್ಯಾಯ ಮಾಡಿದ್ದೆ, ಹಲವರಿಗೆ ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ, ನನಗೆ ಯಾಕೆ ಈ ಶಿಕ್ಷೆ, ನಾನು ಹೀಗೆ ಸಾಯ್ಬೇಕಾ ಅಂತ ದರ್ಶನ್ ಗರಂ ಆಗಿದ್ದಾರಂತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.